ಬೆಸ್ಕಾಂನ ನಿವೃತ್ತ ಇಂಜಿನಿಯರ್, ಬೆಂಗಳೂರಿನ ನಿವಾಸಿಯಾಗಿರುವ 76 ವರ್ಷದ BV ಸತ್ಯನಾರಾಯಣ ರಾವ್ ಎಂಬುವವರು ಶಿಥಿಲಾವಸ್ಥೆಯಲ್ಲಿದ್ದ ಕನ್ನಡ ಶಾಲೆಯ ಕೊಠಡಿಗಳನ್ನು ಸುಸಜ್ಜಿತ ಕೊಠಡಿಗಳನ್ನಾಗಿಸಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಹೌದು, ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕಪಟ್ಟಣ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕಟ್ಟಡಗಳು ಶಿಥಿಲವಾಗಿ ಕಟ್ಟಡ ಕುಸಿಯುವ ಹಂತಕ್ಕೆ ತಲುಪಿದ್ದವು. ಅಂತಹ ಕಟ್ಟಡಗಳನ್ನು ಸತ್ಯನಾರಾಯಣ ರಾವ್ ಅವರು ತಮ್ಮ ಸ್ವಂತ ಹಣದಿಂದ ದುರಸ್ತಿ ಮಾಡಿಸಿ ಮತ್ತೆ ಅಲ್ಲಿ ಕನ್ನಡದ ಕಂಪು ಪಸರಿಸುವಂತೆ ಮಾಡಿದ್ದಾರೆ. ಅಲ್ಲದೆ ಬೇರೆಯವರಿಗೆ ಸ್ಫೂರ್ತಿಯಾಗುವಂತಹ ಕೆಲಸ ಮಾಡಿ ಗ್ರಾಮಸ್ಥರಿಂದ ಸೈ ಎನಿಸಿಕೊಂಡಿದ್ದಾರೆ. 76 ವರ್ಷದ ಇಳಿಯ ವಯಸ್ಸಿನ ಹಿರಿಯ ಜೀವಿಯಾಗಿರುವ BV ಸತ್ಯನಾರಾಯಣ ರಾವ್ ಅವರು ಒಂದು ವಾರದ ಕಾಲ ಶಾಲಾ ಕೊಠಡಿಯಲ್ಲೇ ವಾಸ್ತವ್ಯ ಹೂಡಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಹಾಳು ಬಿದ್ದಿದ್ದ ಶಾಲಾ ಕೊಠಡಿಗಳನ್ನು ಸುಸಜ್ಜಿತ ಕೊಠಡಿಗಳನ್ನಾಗಿ ಪರಿವರ್ತಿಸಿದ್ದಾರೆ. ಇನ್ನು BV ಸತ್ಯನಾರಾಯಣ ರಾವ್ ಅವರು ಇದೇ ಗ್ರಾಮದಲ್ಲಿ ಜನಿಸಿದ್ದಾರೆ. ಮೇಲಾಗಿ ಇವರ ತಂದೆ ಇದೇ ಶಾಲೆಯಲ್ಲಿ ಓದಿದ್ದರು. ಹೀಗಾಗಿ BV ಸತ್ಯನಾರಾಯಣ ರಾವ್ ಅವರಿಗೆ ಈ ಶಾಲೆಯ ಮೇಲೆ ಇನ್ನಿಲ್ಲದ ಒಲವು. ಇನ್ನು ಪಾಳು ಬಿದ್ದಿದ್ದ ಎರಡು ಶಾಲಾ ಕೊಠಡಿ ದುರಸ್ತಿ ನಂತರ ಬೆಂಗಳೂರಿನಿಂದ ವಿವಿಧ ಹೂವಿನ, ಹಣ್ಣಿನ ಗಿಡಗಳನ್ನು ತಂದು ಶಾಲಾ ಆವರಣದಲ್ಲಿ ನೆಡೆಸಿದ್ದಾರೆ. ಸಸಿಗಳಿಗೆ ಕುರಿ, ಮೇಕೆ, ದನಗಳಿಂದ ತೊಂದರೆ ಆಗಬಾರದು ಅನ್ನುವ ಕಾರಣಕ್ಕೆ ತಂತಿ ಬೇಲಿಯನ್ನು ಮುಂದೆ ನಿಂತು ಹಾಕಿಸಿದ್ದಾರೆ. ಶಾಲಾ ಶಿಕ್ಷಕರು ಹೇಳುವಂತೆ ಸರಿಸುಮಾರು 3.5 ಲಕ್ಷಕ್ಕೂ ಹೆಚ್ಚು ಹಣ ವಿನಿಯೋಗಿಸಿದ್ದಾರೆ. ಇನ್ನು ಹೆಚ್ಚಿನ ಮೊತ್ತ ಕೊಡುತ್ತೇನೆ, ಈ ಕನ್ನಡ ಶಾಲೆ ಮತ್ತಷ್ಟು ಬೆಳೆಯಲಿ, ಕನ್ನಡ ಉಳಿಯಲಿ ಎನ್ನುತ್ತಾರೆ. ಇಲ್ಲಿಯವರೆಗೂ 66 ಶಾಲಾ ಕೊಠಡಿ ದುರಸ್ತಿಗೆ ಧನಸಹಾಯ ನೀಡಿದ್ದಾರಂತೆ. ಇನ್ನು ಪ್ರಚಾರದ ಹಂಗು ತನಗೆ ಬೇಕಿಲ್ಲ ಅನ್ನುತ್ತಾರೆ ಸತ್ಯನಾರಾಯಣ ರಾವ್. ಸರ್ಕಾರಿ ಕನ್ನಡ ಶಾಲೆಗಳು ಅಳಿವಿನಂಚಿಗೆ ತಲುಪಿವೆ. ಕನ್ನಡಿಗರಾಗಿ ಹುಟ್ಟಿದ ನಾವು ಕನ್ನಡವನ್ನು ಆರಾಧಿಸಬೇಕು, ಬೆಳೆಸಬೇಕು. ಗ್ರಾಮೀಣ ಭಾಗಗಳಲ್ಲಾದರೂ ಕನ್ನಡ ಉಳಿಯಬೇಕು ಅನ್ನುವುದು ನನ್ನ ಮಹದಾಶೆ ಅಂತಾರೆ. ಸದ್ಯ BV ನಾರಾಯಣರಾವ್ ಅವರ ಕೆಲಸಕ್ಕೆ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಅಭಿನಂದನೆ ಸಲ್ಲಿಸಿದ್ದಾರೆ. Babu Khan, 9 Live News, Tumakuru.